ಆನ್ ಮಾಡಿದ್ರೆ ಇದು ಕೂಡ ಫೋಲ್ಡ್ ಆಗಿ ಓಪನ್ ಆಗುತ್ತೆ. ಹೆಂಗಿದೆ ನೋಡಿ, ಸ್ಕ್ರೀನ್ ಓಪನ್ ಆಗಿದ್ದು. ನೆಕ್ಸ್ಟ್ ಇದು ಹಾರ್ಡ್ ಟಾಪ್, ಇದು ಫುಲ್ ಓಪನ್ ಆಗುತ್ತೆ. ಇದೇನಿದೆಯೋ ಇದು ಒಂದ್ಸರಿ ಓಪನ್ ಮಾಡ್ತಾ ಇದೀವಿ ನೋಡಿ. ಬ್ಯಾಕ್ ಸೈಡ್ ಓಪನ್ ಆಯ್ತು, ಓಪನ್ ಆಯ್ತಾ? ಇದು ಕೂಡ ಓಪನ್ ಆಗುತ್ತೆ ನೋಡಿ. ಈಗ
ಅದೆಲ್ಲ ಓಪನ್ ಆಗ್ತದೆ.
ಅದೆಲ್ಲ ಓಪನ್ ಆಗ್ತಾ ಇದೆ ನೋಡಿ. ಹೆಂಗಿದೆ ಗಾಡಿ? ಹಾ, ಕ್ಯಾಟನ್ ಕ್ಯಾಂಡಿ.
<laughs> ಸೂಪರ್.
ಇದು ನೋಡಿ, ಈಗ ಈ ಡೋರ್ ತೆಗೆದ ತಕ್ಷಣ ಕೆಳಗಡೆ ಹೆಂಗ್ ಬರುತ್ತೆ ನೋಡಿ. ಇಳಿಯೋರ್ಗೆ ಇಳಿಯಪ್ಪ, ನಾನು ಸಪೋರ್ಟ್ ಇದ್ದೀನಿ ಅಂತ ಸಪೋರ್ಟ್ ಮಾಡುತ್ತಿದ್ದು. ಹಾಕಿದ ತಕ್ಷಣ ಸರಿ ಇಳ್ದ, ನಾನು ಒಳಗೆ ಹೋಗ್ತೀನಿ ಅಂತ ಒಳಗೋಗುತ್ತೆ. ಗಾಡಿನ ಸ್ಟಾರ್ಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ಗೇರು ಮೇಲಕ್ಕೆ ಬರುತ್ತೆ ನೋಡಿ. ಸ್ಟಾರ್ಟ್ ಮಾಡ್ತಾರೆ, ಗೇರು ನೋಡಿ ಮೇಲಕ್ಕೆ ಬರುತ್ತೆ, ಅದು ಪಾಪಪ್ ಆಗುತ್ತೆ.
S class S350 ಈ ಗಾಡಿ ನಿಮಗೆ ಫೈನಲ್ ಪ್ರೈಸ್ಗೆ ಒಂದು 8 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
ಪರ್ಫಾರ್ಮೆನ್ಸ್ಗೋಸ್ಕರನೇ ತಗೋಬೇಕಂದ್ರೂ ಗಾಡಿ ತಗೋಬಹುದು, ಲಕ್ಸುರಿ ಗಾಡಿ ಬೇಕಂದ್ರೆ ಲಕ್ಸುರಿಗೆ ಹೋಗ್ಬೋದು, ಇಲ್ಲಪ್ಪ ನನಗೆ ಸೇಫ್ಟಿ ಬೇಕಂದ್ರೆ ಈ ಗಾಡಿಗೆ ಹೋಗ್ಬೋದು.
ಕರೆಕ್ಟ್ ಸರ್, ಹೋಗ್ಬೋದು. ಹೋಗ್ಬೋದು.
ಹೆಚ್ಚು ಕಮ್ಮಿ ನಮ್ಮ ಭುಜಕ್ಕೆ ಬರುತ್ತೆ ಗಾಡಿ. ತೋರಿಸಿ, ಈ ಹೈಟ್ ಇದೆ ಗಾಡಿ. ಎಂಟೈರ್ ಕಸ್ಟಮ್ ಮೋಟರ್ಸ್ ಕ್ಲಬ್ ಅಲ್ಲಿ ಒಂದು ರೇಂಜಿಗೆ ಕಡಕ್ಕಾಗಿ ಹವಾ ಮೇಂಟೈನ್ ಮಾಡ್ತಾ ಇರೋದಿದೆ ಅನ್ಸುತ್ತೆ ಇಲ್ಲಿ.
<laughs> ಇನ್ನೊಂದ್ಸತಿ ಸರ್,
ಇನ್ನೊಂದ್ಸರಿ ಅದೇ ಸ್ಟೈಲಲ್ಲಿ ಹೇಳಿ ಹೇಳಿ.
ಬರೀ 6 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ. ಇದು
ನಮ್ಮ ಹತ್ರ ಇರೋದೇ ಆಟೋಮೆಟಿಕ್ ಅಣ್ಣ, ನಮ್ಮ ಹತ್ರ ಇರೋದೇ ಡೀಸೆಲ್ ಗಾಡಿಗಳು ಅಣ್ಣ.
ಎಲ್ಲ ಆಟೋಮೆಟಿಕ್ ಇರೋದು ಅಷ್ಟೇ.
ಮತ್ತೆ ಕಸ್ಟಮ್ ಮೋಟರ್ಸ್ ಕ್ಲಬ್ಬಿಗೆ ಬಂದಿದ್ದೀನಿ, ಪ್ರೀ ಓನ್ಡ್ ಕಾರ್ ಶೋರೂಮ್, ಅದರಲ್ಲೂ luxury car showroom, high end pre owned luxury car showroom. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೆಂಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಲಕ್ಸುರಿ ಕಾರ್ ಅಂದ್ರೆ ಇವರು ಅಂದ್ರೆ ಲಕ್ಸುರಿ ಕಾರ್ ಅಷ್ಟು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ Bengaluru ಲ್ಲಿ, ನಿಜನೇ ಇಲ್ಲ ಅಲ್ವಾ?
ಹೌದು ಹೌದು ಸರ್, ನಿಜ ನಿಜ ಸರ್.
ಓಕೆ, ಮತ್ತೆ ಯಾವ್ಯಾವ ಸ್ಟಾಕ್ ನೋಡ್ಬೋದು ಇವತ್ತಿನ ವಿಡಿಯೋದಲ್ಲಿ?
ಸರ್, ಇವಾಗ ನಮ್ಮ ಹತ್ರ ಎಲ್ಲ ಪ್ರೀಮಿಯಂ ಕಾರ್ದು ಸ್ಟಾಕ್ ಅವೈಲೇಬಲ್ ಇದೆ.
ಅದಕ್ಕೆ ಅಲ್ವಾ ಬಂದಿರೋದು?
Range Rover, Audi, BMW, Mercedes Benz, almost ಎಲ್ಲ ಪ್ರೀಮಿಯಂ ಕಾರ್ಸ್ ಅವೈಲೇಬಲ್ ಇದೆ ಸರ್ ನಮ್ಮ ಹತ್ರ.
X1 ಇದೆಯಾ?
X1 ಇದೆ, X3 ಇದೆ, 5 ಸೀರೀಸ್ ಇದೆ, ರೇಂಜ್ ರೋವರ್ ವೋಗ್ ಇದೆ, ಸ್ಪೋರ್ಟ್ ಇದೆ, ಫ್ರೀಲ್ಯಾಂಡರ್ ಇದೆ, ಎಲ್ಲ ಗಾಡಿ ಅವೈಲೇಬಲ್ ಇದೆ ಸರ್ ನಮ್ಮ ಹತ್ರ.
X3? ಹ್ಞೂ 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 ಎಲ್ಲ ಇದೆ, ಎಲ್ಲ ಡೀಸೆಲು ಆಟೋಮೆಟಿಕ್ಕು, ಪೆಟ್ರೋಲ್ ಕೇಳಬೇಡಿ,
ಎಲ್ಲ ಆಡಿನಲ್ಲಿ A6 ಇದೆ, A4 ಇದೆ, ಎಲ್ಲ ಡೀಸೆಲ್ ಆಟೋಮೆಟಿಕ್ ಕಾರ್ಸ್. ಇಲ್ಲ ಅಲ್ಲ, ಅದರ್ ಸ್ಟೇಟ್ ವೆಹಿಕಲ್ಸು ಕಡಿಮೆ ಪ್ರೈಸ್ನಲ್ಲಿ ನಮ್ಮ ಹತ್ರ ಸಿಗುತ್ತೆ with NOC, diesel automatic vehicles.
only diesel automatic. Okay, ಕೆಲವರು ಈ ಗಾಡಿಗಳು ನೋಡ್ತಾ ಇರ್ಬೇಕಾದ್ರೆ ಲೋನ್ ಆಗುತ್ತಾ ಅಂತ ಕನ್ಫ್ಯೂಸ್ ಆಗ್ತಾ ಇರ್ತಾರೆ, ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀವಿ?
Sir, other ಸ್ಟೇಟ್ ವೆಹಿಕಲ್ಸ್ಗೆ ಲೋನ್ ಆಗಲ್ಲ. ಬೇಕಂದರೆ ಕಸ್ಟಮರ್ ಪರ್ಸನಲ್ ಲೋನ್ಗೆ ಹೋಗ್ಬಿಟ್ಟು ನಮ್ಮ ಹತ್ರ ಲೋನ್ ಮಾಡಿಕೊಂಡು ನಮ್ಮ ಹತ್ರ ಗಾಡಿ ತೊಗೊಳ್ಬೋದು ಸರ್.
ಲೋನ್ ಮಾಡ್ಕೋಬೋದು. ಓಕೆ, ಎಲ್ಲಿ ಬರುತ್ತೆ exact location?
ಹೌದು sir, HBR Layout 4 block, opposite International Heritage School ಬರುತ್ತೆ.
ಹ್ಞೂ
ಸನ್ ಟೆಕ್ನಾಲಜಿನೂ ಇದೆ, ಅದು ನಮ್ಮದು ಶೋರೂಮ್ ಆಪೋಸಿಟ್ಟು.
ಹ್ಞೂ ಹ್ಞೂ HBR layout ಅಲ್ವಾ?
ಇಲ್ಲಿ ನಮ್ಮ ಶೋರೂಮ್ ಬರೋದು sir. HBR Layout 4 block. ಹೌದು ಹೌದು ಸರ್.
ಮಾನ್ಯತಾ ಟೆಕ್ ಪಾರ್ಕಿಂದ ಹಂಗೆ ಸ್ಟ್ರೈಟಾಗಿ ಬಂದರೆ HBR layout ಬರುತ್ತೆ.
ಸರ್ವಿಸ್ road ತಗೊಳ್ಬೇಕು. ಕರೆಕ್ಟ್ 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 ಕರೆಕ್ಟ್, ಅಷ್ಟೇ ಅಷ್ಟೇ ಸರ್.
ಸರ್ವಿಸ್ ರೋಡಲ್ಲಿ ಲೆಫ್ಟ್ ಸೈಡ್ ತೊಗೋಬೇಕು ಅಷ್ಟೇ ಅಲ್ವಾ? ಸ್ಟಾರ್ಟ್ ಮಾಡೋಣ ವಿಡಿಯೋ.
ಸ್ಟಾರ್ಟ್ ಮಾಡೋಣ ಸರ್. ನಮ್ದು ಹಂಗೆ ನಮ್ಮದು ಫೇಸ್ಬುಕ್ನಲ್ಲಿ, Instagram ನಲ್ಲಿ ಫಾಲೋ ಮಾಡ್ಬೋದು.
ಹ್ಞೂ
ಕಸ್ಟಮ್ ಮೋಟರ್ ಕ್ಲಬ್ ಅಂತ ನಮ್ಮದು ಎಲ್ಲ ಅಪ್ಡೇಟ್ ಇರುತ್ತೆ ಸರ್ Instagram ನಲ್ಲಿ, ಅದು ಫಾಲೋ ಲೈಕ್ನ ಮಾಡ್ಬೋದು.
ಹ್ಞೂ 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 ನಿಮ್ಮ ಹೆಸರಲ್ಲೇ ಇದೆಯಾ, ಹಿಂಗೆ ಬೇರೆ ಹೆಸರಲ್ಲಿ ಇದೆಯಾ?
ಕಸ್ಟಮ್ ಮೋಟರ್ ಕ್ಲಬ್ ಅಂತ ನಮ್ಮ ಕಂಪನಿ ಹೆಸರಿನಲ್ಲಿ ಇದೆ ಸರ್.
ಕಸ್ಟಮ್ ಮೋಟರ್ಸ್ ಕ್ಲಬ್ಬೇ ಇದೆ, Facebook ಇದೆ, Instagram ಇದೆ ಅಂತ ಫಾಲೋ ಮಾಡಿ. ಹಾಗೆ ನಮ್ಮ ಪೇಜ್ ನೋಡ್ತಾ ಇರೋರಿಗೆ ನಮ್ಮ ಪೇಜು ಕೂಡ ಇದೆ, Instagram Facebook, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ, ಲೈಕ್ ಮಾಡಿ.
ಫಾಲೋ ಮಾಡಿ sir please. Thank you, thank you sir. ಹಾಂ, ಸ್ಟಾರ್ಟ್ ಮಾಡೋಣ ಪ್ಲೀಸ್.
ಸ್ಟಾರ್ಟ್ ಮಾಡೋಣ ಶುರುನಾ? ಮತ್ತೆ Rhythm charge ಮಾಡ್ಕೊಂಡಿದ್ದೀರಾ?
ಎಸ್ ಎಸ್ ಪ್ಲೀಸ್ sir.
ಹಾ, ರಬರ್ದಸ್ತಾಗಿ ವಿಡಿಯೋ ಮಾಡೋಣ, ಇಲ್ಲಿಂದನೇ ಮಾಡೋಣ.
ಅದು ಆಟೋಮೆಟಿಕ್ ಆಗ್ಬಿಡುತ್ತೆ.
ಹಾ, ಸ್ಟಾರ್ಟ್ ಹಂಗಾದ್ರೆ ರೇಂಜ್ ರೋವರು.
ಇಲ್ಲಿಂದ ಮಾಡೋಣ ಬನ್ನಿ ಸರ್, ಇದಕ್ಕೆ ಮಾಡೋಣ.
ಅಸ್ಲಂ ಭಾಯ್, ಮೊದಲನೇ ವೆಹಿಕಲ್ ರೇಂಜ್ ರೋವರ್ ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಡೀಟೇಲ್ಸ್?
ಸರ್, ರೇಂಜ್ ರೋವರ್ ವೋಗ್ 4 ಲೀಟರ್ ಇಂಜಿನ್ ಬರುತ್ತೆ ಅದು. 2011 model, second owner. ಈ ಗಾಡಿ 2 ಕೋಟಿ ಸರ್ ಪ್ರೈಸು. ನಮ್ಮ ಹತ್ರ ಇರೋದು ಬರೀ 19 ಲ್ಯಾಕ್ಸ್ಗೆ.
2011 ಮಾಡಲು, ಸೆಕೆಂಡ್ ಓನರು.
ಸೆಕೆಂಡ್ ಓನರ್. ಆವಾಗ 2 ಕೋಟಿ ಇತ್ತು ಪ್ರೈಸು, ಇವಾಗ ಬೇರೆ 19 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
19.
ಅದ್ ಲಕ್ಷ.
19 ಲಕ್ಷ.
ಲಕ್ಷ.
2 ಕೋಟಿ ಅಲ್ಲ.
2 ಕೋಟಿ ಅಲ್ಲ. 2011 model, second owner, 95,000 kilometre ಗಾಡಿ ಓಡಿದೆ.
Second owner, 2011 model, 95,000.
95,000 ಓಡಿದೆ.
ಓಕೆ, ಬನ್ನಿ ನೋಡಿ, ಯಾರಿಗೆ ಬೇಕು 2 ಕೋಟಿ ರೂಪಾಯಿ ಕಾರು ಬರೀ 19 ಲಕ್ಷಕ್ಕೆ ಕೊಡ್ತಾ ಇದ್ರೆ. ಇಂಟೀರಿಯರ್ ತೋರಿಸಿ, ಒಳಗಡೆ ಯಾವ್ಯಾವ ಥರ ಇದೆ ಸರ್. ಇದೆಲ್ಲ ಹೆಂಗೆ ಸರ್ ಇದು ಗಾಡಿ? ಆ ನೋಡ್ಕೊಳ್ಳಿ, ಇಂಟೀರಿಯರ್ ಅಲ್ಲ, ಲಕ್ಸುರಿ ಕಾರ್ ಅಂದ್ರೆ ಲಕ್ಸುರಿನೇ.
Range Rover 4.4 litre engine.
ಲಕ್ಸುರಿಯರ್ಗೆ ಬಾಪ್. 4.4.
ಹಾಂ ಸರ್.
ಓ, ಇದು ನೋಡಿ, ಇದು ನೋಡಿ, ಈಗ ಡೋರ್ ತೆಗೆದ ತಕ್ಷಣ ಕೆಳಗಡೆ ಹೆಂಗ್ ಬರುತ್ತೆ ನೋಡಿ. ಇಳಿಯೋರ್ಗೆ ಇಳಿಯಪ್ಪ, ನಾನು ಸಪೋರ್ಟ್ ಇದ್ದೀನಿ ಅಂತ ಸಪೋರ್ಟ್ ಮಾಡುತ್ತಿದ್ದು. ಹಾಕಿದ ತಕ್ಷಣ ಸರಿ ಇಳ್ದ, ನಾನು ಒಳಗೆ ಹೋಗ್ತೀನಿ ಅಂತ ಒಳಗೋಗುತ್ತೆ. ಯಾವ ಥರ ಇದೆ ನೋಡಿ ಸಪೋರ್ಟ್. ರೇಂಜ್ ರೋವರ್ ಯಾರಿಗಾದ್ರೂ ಬೇಕಂದ್ರೆ ಗಾಡಿ ನಂಬರ್ ಸ್ಕ್ರೀನ್ಶಾಟ್ ತಗೊಳ್ಳಿ.
ಬೇರೆ 19 ಲ್ಯಾಕ್ಸ್ಗೆ Delhi registration.
19 lakhs.
19 lakhs.
Custom motors club ಅಲ್ಲಿ ಗಾಡಿ number screen shot ತಗೊಳ್ಳಿ.
Custom Motor ಕ್ಲಬ್ನಲ್ಲಿ.
ವಿಡಿಯೋದಲ್ಲಿ ನಂಬರಿಗೆ ಫೋನ್ ಮಾಡಿದ್ರೆ ಈ ಗಾಡಿ ಬಗ್ಗೆ ಸೋಲ್ಡ್ ಆಗಿದೆಯಾ ಇದೆಯಾ ಕೇಳ್ಬೋದು. ಹಾಗೆ next vehicle BMW Jetta.
Sir, BMW Z4 hard convertible top, Z4 hard convertible top sport ಗಾಡಿ.
Z4.
ಈ ಗಾಡಿ ಪ್ರೈಸ್ ಆವಾಗ ಇತ್ತು 1 ಕರೋಡ್. ಇವಾಗ ನಮ್ಮ ಹತ್ರ ಇರೋದು ಬರೀ 29 ಲ್ಯಾಕ್ಸ್ಗೆ.
29 ಲಕ್ಷಕ್ಕೆ ಈಗ?
ಈ ಗಾಡಿ 1 ಕೋಟಿ.
ಅವಾಗ 1 ಕೋಟಿ.
ಸಿಂಗಲ್ ಓನರ್ ಗಾಡಿ, 2010 ಮಾಡಲ್, ಬರೀ 35,000 ಕಿಲೋಮೀಟರ್ ಓಡಿದೆ. Hard convertible top, well maintain ಇದೆ.
okay.
ಗಾಡಿನಲ್ಲಿ ಏನು ಕೆಲಸ ಇಲ್ಲ. ಬೇರೆ 29 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
ನೋಡಿ, ಇಂಟೀರಿಯರ್ ತೋರಿಸ್ತೀನಿ ಬನ್ನಿ. Z4.
Z4 sir.
Petrol ಅಲ್ವಾ?
Petrol, petrol.
ನೋಡ್ಕೊಳ್ಳಿ, ಬೀಡಿಂಗ್ ಗಿಡಿಂಗ್ ಏನು ಇರಲ್ಲ, ಈ ಥರ ಓಪನ್ ಇರುತ್ತೆ.
ಫ್ರೇಮ್ಲೆಸ್ ಡೋರ್ಸ್ ಬರುತ್ತೆ.
ಇದೆಲ್ಲ ಓಪನ್ ಆಗುತ್ತಲ್ವಾ?
ಅದೆಲ್ಲ ಕಂಪ್ಲೀಟ್ ಓಪನ್ ಆಗುತ್ತೆ ಸರ್. ಟೂ ಡೋರ್ಸು.
ನೋಡಿ, ಇಂಟೀರಿಯರ್ ನೋಡ್ಕೊಳ್ಳಿ ಯಾವ ಥರ ಇದೆ, ಖಡಕ್ ಎರಡು ಪೀಸ್.
ಎರಡು ಸೀಟು.
ಶೋಕಿ ಅಣ್ಣ, ಶೋಕಿ ಮಾಡ್ತೀನಂದ್ರೆ ಅವ್ರ ಅಪ್ಪ ಅಂತದ್ದು ಇದು.
ಗಾಡಿನಲ್ಲಿ ಏನು ವರ್ಕ್ ಇಲ್ಲ. ಹಾ, ಕರೆಕ್ಟ್ ಸರ್, ಕರೆಕ್ಟ್ ಹೇಳ್ಬೋದು ನೀವು.
ಬರೀ ಶೋಕಿ ಮಾಡೋದಲ್ಲ. ಈ ಕಡೆ ತೋರಿಸಿ ಬ್ಯಾಕ್ ಸೈಡ್ ಇಂದ.
ಚಂಡೀಗಢ ರಿಜಿಸ್ಟ್ರೇಷನ್, ಸಿಂಗಲ್ ಓನರ್.
ಆಂಟಿನೆಲ್ಲ ಇಲ್ಲಿ. ಹಾಂ ಹಾಂ
NOCನ ಸಿಗುತ್ತೆ. ಬೇಕಂದ್ರೆ ಕೇರ್ ಆಫ್ ಅಡ್ರೆಸ್ ನಲ್ಲಿ ಟ್ರಾನ್ಸ್ಫರ್ನ ಆಗುತ್ತೆ.
2010 model, single owner, petrol variant, Z4.
2010 model, single petrol, Z4, ಬೇರೆ 35,000 ಕಿಲೋಮೀಟರ್ ಓಡಿದೆ.
29 ಲಕ್ಷ.
ಹೌದು ಸರ್.
ಅದರಲ್ಲೂ ನೆಗೋಷಿಯಬಲ್?
128.50ಗೆ ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹಾಂ, ಇದು ನೋಡ್ಬೋದು ಸರ್.
ಹಾಗೆ ನೆಕ್ಸ್ಟ್ ವೆಹಿಕಲ್ BM ಯಾವುದು ಯಾವುದು?
ಇದು ಬನ್ನಿ, ಇದು SLK 350. ಇದು hard convertible sport car. ನಿಮಗೆ Z4 SLK.
SLK?
BMW ಬೇಡ ಅಂದ್ರೆ ಬೆನ್ಸ್ ತಗೊಳ್ಬೋದು.
ಹಾಂ,
ನಮ್ಮ ಹತ್ರ ಸ್ಪೋರ್ಟ್ ಗಾಡಿನಲ್ಲಿ ಎರಡು ಗಾಡಿ ಅವೈಲೇಬಲ್ ಇದೆ.
Z4 ಬೇಡ ಅಂದ್ರೆ SLK 350.
SLK 350 Benz ತಗೊಳ್ಬೋದು. ಇದು hard convertible top, 45,000 kilometre ಓಡಿದೆ. ಈ ಗಾಡಿ ಒಂದು 26 ಲ್ಯಾಕ್ಗೆ ಮಾಡಿಸ್ಕೊಡ್ತೀನಿ ಸರ್.
26 ಲಕ್ಷ.
26 ಲಕ್ಷಗೆ.
SLK 350.
SLK 350.
Z4 ಬೇಕಾ, SLK 350 ಬೇಕಾ?
ಅದು ಯಾವುದು ಬೇಕು ಕಸ್ಟಮರ್ಗೆ ಅದು ನಮ್ಮ ಹತ್ರ ಅವೈಲೇಬಲ್ ಇದೆ, ಚೂಸ್ ಮಾಡ್ಕೊಬಹುದು.
ಚೂಸ್ ಮಾಡ್ಕೋಬಹುದು ಅಲ್ವಾ? ಅದೇ ರೀತಿ BMW X1?
Sir, BMW X3 ಇದು 2016 model, 75,000 kilometre ಓಡಿದೆ, single owner, Haryana registration, fancy number, care of address ನಲ್ಲಿ ಟ್ರಾನ್ಸ್ಫರ್ನ ಆಗುತ್ತೆ.
ಹಾಂ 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 ಹಾಂ
ಬೇಕಂದ್ರೆ NOCನ ತರಿಸ್ಕೊಡ್ತೀನಿ.
BMW X3.
X3 75,000 ಓಡಿದೆ, ವೆಲ್ ಮೇಂಟೈನ್ ಇದೆ ಗಾಡಿ.
ಸಿಂಗಲ್ ಓನರ್. ಈ ಗಾಡಿದು ಫೈನಲ್ ಪ್ರೈಸ್ ಒಂದು 16,50,000ಗೆ ಮಾಡಿಸ್ಕೊಡ್ತೀನಿ.
16.5 ಲಕ್ಷ.
ಅಷ್ಟೇ ಸರ್, ಸಿಂಗಲ್ ಓನರ್ ಗಾಡಿಗೆ. 2016 model.
2016 model, Single owner, 16.5 ಲಕ್ಷಕ್ಕೆ X3 ಕೊಡ್ತಾ ಇದ್ದೀರಾ.
16 model. Correct sir, correct.
ಅಲ್ವಾ ಸರ್?
ಕರೆಕ್ಟ್.
ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
<laughs> ಮಾಡೋಣ.
ತಲೆ ಕೆಡ್ಸ್ಕೊಬಿಡಿ, ಬನ್ನಿ.
ಬನ್ನಿ ಬನ್ನಿ.
5,000 10,000 ಎಲ್ಲ ನೆಗೋಷಿಯಬಲ್.
<laughs> ಅದು ಆಲ್ಮೋಸ್ಟ್ ಫಿಕ್ಸ್ ಪ್ರೈಸ್ ಹೇಳ್ತಾ ಇರೋದು ಸರ್ ನಾನು. ಮಾಡೋಣ, ಬಟ್ ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ಸರ್.
ಓಕೆ.
ಸರ್, S class ನೋಡ್ಬೋದು, ಹಳೇದು 2010 model luxury vehicle, S Class S350.
ಹಾಗೆ next vehicle Benz.
ಈ ಗಾಡಿ ನಿಮಗೆ ಫೈನಲ್ ಪ್ರೈಸ್ಗೆ ಒಂದು 8 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
2000
2010, second owner, 90,000 kilometre ಓಡಿದೆ ಗಾಡಿ.
Fuel?
Diesel.
Diesel variant. Final Price?
Diesel engine. 8 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ sir.
8 ಲಕ್ಷಕ್ಕೆ ಮಾಡ್ಕೊಡ್ತೀರಾ.
8 ಲಕ್ಷಗೆ S Class S350.
ಯಾವ್ದು ಬೈದು? Mercedes Benz.
Sir, Mercedes Benz ML 250, 2013 model, second owner, well maintain ಗಾಡಿ ಸರ್. ಗಾಡಿನಲ್ಲಿ ಏನು ವರ್ಕ್ ಇಲ್ಲ. Second owner, brand new tyres ಇದೆ. ಈ ಗಾಡಿ ಫೈನಲ್ ಪ್ರೈಸ್ 13 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ. ನಮ್ 13 ಲಕ್ಷ.
13 ಲಕ್ಷ.
ನಮ್ ಕೋಟಿಂಗ್ ಇರೋದು 14,50,000.
ಹ್ಮ್
ಒಂದು 13ಗೆ ಮಾಡಿಸ್ಕೊಡ್ತೀನಿ ಸರ್. ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು.
ಹ್ಮ್ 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 ನೋಡಿ, ಇಂಟೀರಿಯರ್ ತೋರಿಸಿ.
ಗಾಡಿನಲ್ಲಿ ಏನು ಕೆಲಸ ಇಲ್ಲ ಸರ್.
2013 ಮಾಡಲ್ಲ?
2013 model, second owner, 95,000 kilometre ಓಡಿದೆ.
Diesel automatic.
Diesel automatic Benz ML 250.
ML 250, ML 250.
Well maintain ಗಾಡಿ ಸರ್, ವೆಲ್ ಮೈಂಟೈನ್ ಗಾಡಿ.
ಡೀಸೆಲ್ ಅಲ್ವಾ?
ಡೀಸೆಲ್. ಟೈರ್ಸ್ ಎಲ್ಲ ತೋರಿಸ್ಬೋದು, ನೋಡ್ಬೋದು.
ಹಾಂ ಹಾಂ ಹಾಂ
ಟೈರ್ಸ್ ತೋರಿಸಿ, ಬ್ರ್ಯಾಂಡ್ ನ್ಯೂ ಟೈರ್ಸ್.
ಯಾವ ಥರ ಇದೆ ನೋಡಿ. ಯಾರಿಗಾದ್ರೂ ಬೇಕಾದರೆ HR registration, HR 26 BS 565, 56 55. Series
NOCನೋ ಸಿಗುತ್ತೆ, ಬೇಕಂದ್ರೆ ಕೇರ್ ಆಫ್ ಅಡ್ರೆಸ್ನಲ್ಲಿ ಟ್ರಾನ್ಸ್ಫರ್ನ ಆಗುತ್ತೆ.
ಫೈನಲ್ ರೇಟ್ ಹೇಳಿ ಇದು.
ಸರ್, ಫೈನಲ್ ಪ್ರೈಸ್ 13 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಸರ್.
13 ಲಕ್ಷಕ್ಕೆ.
ಹಾಂ.
ಅದರಲ್ಲೂ ನೆಗೋಷಿಯಬಲ್ಲ?
ಒಂದು 12.50ಗೆ ಮಾಡಿಸ್ಕೊಡ್ತೀನಿ ಸರ್ ಆ ಗಾಡಿ. ಹಾಂ, 12,50,000ಗೆ ಫೈನಲ್ ಪ್ರೈಸು.
12.5 ಲಕ್ಷ. ಹಾಗೆ next vehicle Audi.
Sir, Audi A6, 2012 model, UK registration, second owner.
ಹ್ಞೂ ಹ್ಞೂ
ಈ ಗಾಡಿ ಫೈನಲ್ ಪ್ರೈಸ್ ನಿಮಗೆ 8 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಸರ್.
8 ಲಕ್ಷಕ್ಕೆ.
8 ಲಕ್ಷಗೆ Audi A6, 2012 model.
2000 Owner?
Second owner.
ಎಷ್ಟು ಓಡಿದೆ?
ಓಡಿದೆ ಸರ್, 85,000 ಕಿಲೋಮೀಟರ್ ಓಡಿದೆ.
ಬರೀ 8 ಲಕ್ಷ.
ಬೇರೆ 8 ಲಕ್ಷಗೆ ಆಡಿ A6 ಮಾಡಿಸ್ಕೊಡ್ತೀನಿ.
ಅದರಲ್ಲೂ ನೆಗೋಷಿಯಬಲ್ಲು.
ಅದು ಫಿಕ್ಸ್ ಪ್ರೈಸ್ ಮಾಡಿಸ್ತೀನಿ ಸರ್, ಒಂದು 10-20 ತೌಸಂಡ್ ಬೇಕಂದ್ರೆ ಆನ್ ಟೇಬಲ್ ಮಾಡಿಸ್ಕೊಡ್ತೀನಿ.
ಬನ್ನಿ, ಆನ್ ಟೇಬಲ್ ಮಾತಾಡೋಣ. ಹಾಗೆ ಇಲ್ಲೊಂದು ಜಾಗ್ವಾರ್ ಇದೆ, XL.
Sir, Jaguar XJL, 2013 model, December, XJL luxury car.
ಹಾಂ ಹಾಂ XJL Jaguar. ಹಾಂ ಹಾಂ
ಒಳಗಡೆ ಎಲ್ಲ ತೋರಿಸ್ಬೋದು, ನೋಡ್ಬೋದು.
ಹಾಂ ಹಾಂ ನೋಡಿ, ಇಂಟೀರಿಯರ್ ನೋಡ್ಕೊಳ್ಳಿ.
ತುಂಬಾ ಲಕ್ಸುರಿ ಕಾರು.
ಕೋಟಿ ಕೋಟಿ ಕೊಟ್ಟು ತಗೊಂಡಿರೋ ಕಾರು ಈಗ ಲಕ್ಷ ಲಕ್ಷ ಕೊಡ್ತಾ ಇದ್ದಾರೆ ಕಸ್ಟಮ್ ಮೋಟರ್ಸ್ ಕ್ಲಬ್ಬಲ್ಲಿ. ನೋಡಿ, ಜಾಗ್ವಾರ್ XJL ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಸ್ಟಮ್ ಮೋಟರ್ಸ್ ಕ್ಲಬ್ ಯಾವ ಮಾಡಲ್ ಅಂದ್ರಿ?
ಸರ್, 2013 model, December ಗಾಡಿ.
ಹಾಂ,
ಈ ಗಾಡಿ ಫೈನಲ್ ಪ್ರೈಸ್ಗೆ 16,50,000ಗೆ ಮಾಡಿಸ್ಕೊಡ್ತೀನಿ ಸರ್.
16.5 ಲಕ್ಷ.
ಬರೇ ಬರೇ ಅಷ್ಟೇ, 16,50,000 fix price.
15 ಮಾಡಲು.
ನಮ್ದು ಕೋಟಿಂಗ್ ಇರೋದು 18 ಲ್ಯಾಕ್ಸ್. 16.50ಗೆ XJL 2013 model ಮಾಡಿಸ್ಕೊಡ್ತೀನಿ.
ಎಷ್ಟೇ owner?
Owner third owner.
Third owner, 15 ಮಾಡಲು, 16 ಲಕ್ಷ.
Third owner. ಹಾಂ, 13 ಮಾಡಲ್.
ಎಷ್ಟಂದ್ರಿ?
16,50,000 sir.
16.5 lakh. ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ, ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ವೆಹಿಕಲ್ BMW ಯಾವ್ದಿದು?
Sir, BMW X1, Karnataka registration, 2012 model ಗಾಡಿ ಇದು.
ಹಾಂ ಹಾಂ
ಸಿಂಗಲ್ ಓನರ್, ಒಂದು 87,000 ಕಿಲೋಮೀಟರ್ ಓಡಿದೆ.
ಹ್ಞೂ
ವಿತ್ ಸನ್ರೂಫ್ ಬರುತ್ತೆ. ಈ ಗಾಡಿ ಫೈನಲ್ ಪ್ರೈಸ್ 6,75,000ಗೆ ಮಾಡಿಸ್ಕೊಡ್ತೀನಿ.
6,75,000.
6,75,000ಗೆ BMW X1 with sunroof, Karnataka registration ಗಾಡಿ.
ಮೊನ್ನೆ ನಮ್ಮ ಪಾರ್ಟ್ನರ್ದೊಂದು X1 ತಗೊಂಡೋದೆ, 2010 ಮಾಡಲು, ವೈಟ್ ಕಲರ್ X1.
ಹಾಂ,
ಆ ಗಾಡಿ ಕದರು ಸುಮ್ಮನೆ ಬಿಟ್ರು 100 120 ಹೋಗ್ತಾ ಇರುತ್ತೆ.
<laughs> ನಾನು ನೋಡಿದೆ,
180 ಹಿಡಿದ್ರು ವೈಬ್ರೇಟ್ ಆಗಲ್ಲ ಗಾಡಿ.
ನಿಮ್ಮ ಸ್ಟೇಟಸ್ನಲ್ಲಿ ನೋಡಿದೆ ಸರ್ ನಾನು.
ಅಲ್ವಾ? ಇದು 2000
2012 model, single owner, price 6,75,000ಗೆ.
ಅಂದ್ರೆ ಪರ್ಫಾರ್ಮೆನ್ಸ್ಗೋಸ್ಕರನೇ ತಗೋಬೇಕಂದ್ರೂ ಗಾಡಿ ತಗೋಬೋದು, ಲಕ್ಸುರಿ ಗಾಡಿ ಬೇಕಂದ್ರೆ ಲಕ್ಸುರಿಗೆ ಹೋಗ್ಬೋದು, ಇಲ್ಲಪ್ಪ ನನಗೆ ಸೇಫ್ಟಿ ಬೇಕಂದ್ರೆ ಈ ಗಾಡಿಗೆ ಹೋಗ್ಬೋದು ಅಲ್ವಾ?
ಕರೆಕ್ಟ್ ಸರ್, ಹೋಗ್ಬೋದು. ಹೋಗ್ಬೋದು.
ಬೇರೆದು Compare ಮಾಡ್ಕೊಂಡು ತಗೋಣ ಅಂತ ಗಾಡಿಗಳಲ್ಲ.
Correct sir, correct. ಇಲ್ಲ ಇಲ್ಲ ಇಲ್ಲ.
ಇದು ಕೂಡ X1, 2012 model, with sunroof ಇರ್ತಕ್ಕಂಥದ್ದು.
12 model, single owner, with sunroof, panoramic sunroof.
final ಏನ್ ರೇಟ್ ಆಗುತ್ತೆ ಹೇಳಿ?
6,75,000ಗೆ ಮಾಡಿಸ್ಕೊಡ್ತೀನಿ ಸರ್ ಈ ಗಾಡಿ.
2012 ಮಾಡಲು, 6,75,000.
2012 model, 6,75,000ಗೆ ಮಾಡಿಸ್ಕೊಡ್ತೀನಿ.
ನೋಡಿ, ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ X1. ಹಾಗೆ ನೆಕ್ಸ್ಟ್ ವೆಹಿಕಲ್ BMW, ಇದು ಯಾವ್ದಿದು?
BMW 525d sir, 3 litre engine,
525 D.
Karnataka registration, K tax paid ಆಗಿದೆ ಈ ಗಾಡಿದು. ಪಾಂಡಿಚೇರಿ ಇದು.
ಹಾಂ ಹಾಂ
ಕೆ ಟ್ಯಾಕ್ಸ್ ಪೇ ಆಗಿದೆ, ಸಿಂಗಲ್ ಓನರು ಈ ಗಾಡಿ.
ಅಂದ್ರೆ ತಗೊಂಡ್ತಕ್ಕಂಥವ್ರು ಬೇರೆ ಸ್ಟೇಟ್ ಅಲ್ಲ, ಕರ್ನಾಟಕ ಗಾಡಿನೇ.
9,50,000ಗೆ ಈ ಗಾಡಿ ಮಾಡಿಸ್ಕೊಡ್ತೀನಿ.
9.5 ಲಕ್ಷಕ್ಕೆ
2011 model, single owner, 9,50,000ಗೆ.
520 D.
525d, 3 litre engine, Karnataka tax paid ಇದೆ.
525 D. ಎಷ್ಟು ಹೇಳ್ತಾ ಇದ್ದೀರಾ ಫೈನಲ್?
9,50,000ಗೆ ಮಾಡಿಸ್ಕೊಡ್ತೀನಿ ಸರ್.
ಇನ್ನು ಟ್ರೈ ಮಾಡಿದ್ರೆ
ಸರ್, ಅದು ಫೈನಲ್ 950ಗೆ ಮಾಡಿಸ್ಕೊಡ್ತೀನಿ.
ಜಾಸ್ತಿ ಕೇಳ್ಬಿಡಿ. 9.5 ಲಕ್ಷ ಅಲ್ವಾ?
ಮಾಡಿಸ್ಕೊಡ್ತೀನಿ ಸರ್. ಕರೆಕ್ಟ್.
ನೋಡಿ, ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳಗಡೆ ಬನ್ನಿ, ಒಂದ್ ಸ್ವಲ್ಪ ಇಂಟೀರಿಯರ್ ಕೂಡ ತೋರ್ಸೋಣ. Automatic diesel, almost customers club ಅಲ್ಲಿ ಎಲ್ಲಾ ಗಾಡಿಗಳು ಸಿಗ್ತಕ್ಕಂಥದ್ದು. ನೋಡಿ, ಆಟೋಮೆಟಿಕ್ ಒಳಗಡೆ ಇಂಟೀರಿಯರ್ ನೋಡ್ಕೋಬಹುದು. ನಿಮಗೆ ಸನ್ರೂಫ್ ಕೂಡ ಇದೆ ಗಾಡಿನಲ್ಲಿ. 525 D ಯಾರಿಗಾದ್ರೂ ಬೇಕು ಅಂದ್ರೆ 9.5 ಲಕ್ಷಕ್ಕೆ ಈ ಗಾಡಿ ಕೊಡ್ತಾ ಇದ್ದಾರೆ ಕಸ್ಟಮ್ ಮೋಟರ್ಸ್ ಕ್ಲಬ್ ಅಲ್ಲಿ. ಕರ್ನಾಟಕ ಗಾಡಿ ಅಲ್ವಾ?
ಕರ್ನಾಟಕ, ಕರ್ನಾಟಕ.
ಓಕೆ,
ಪಾಂಡಿಚೇರಿ ರಿಜಿಸ್ಟ್ರೇಷನ್ ಅದು, ಬಟ್ ಕರ್ನಾಟಕ ಟ್ಯಾಕ್ಸ್ ಪೇಡ್ ಆಗಿದೆ, ಆಗಿದೆ, ಆಗಿದೆ.
ಆಗಿದೆ ಆಲ್ರೆಡಿ. ಅಲ್ಲಿ ರೇಂಜ್ ರೋವರ್ ನೋಡಿದ್ರೆ ಇಲ್ಲಿ ಇನ್ನೂ ಒಂದು ಲ್ಯಾಂಡ್ ರೋವರ್ ಇದೆ. ಯಾವ್ದು ಇದು ಲ್ಯಾಂಡ್ ರೋವರ್ ಅಲ್ಲಿ?
ಸರ್, ಲ್ಯಾಂಡ್ ರೋವರ್ ಇದು ಕಡಿಮೆ ಪ್ರೈಸ್ ನಲ್ಲಿ ಮಾಡಿಸ್ಕೊಡ್ತೀನಿ. 2013 ಮಾಡಲ್, ಬರೀ 7,50,000ಗೆ. Second owner, 87, 89,000 kilometre ಗಾಡಿ ಓಡಿದೆ.
13 model, second owner, diesel automatic, Land Rover
13 model, second owner, diesel automatic, Land Rover Freelander 2.
Freelander 2 ಅಲ್ವಾ?
2. ಕರೆಕ್ಟ್.
ಏನ್ ರೇಟು?
ಬರೀ 7,50,000ಗೆ, 7 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಸರ್.
7 ಲಕ್ಷ
7 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ ಈ ಗಾಡಿ.
ಅಷ್ಟೇ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು.
ಅಷ್ಟೇ ಅಷ್ಟೇ
ನೋಡಿ, ಗಾಡಿ ತಗೊಳ್ತಕ್ಕಂಥ ಮೈಲೇಜ್ ಎಷ್ಟು ಬರುತ್ತೆ, ಸರ್ವಿಸ್ ಎಷ್ಟು ಬರುತ್ತೆ, ಮೇಂಟೆನೆನ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ಇದೇ ಗಾಡಿ ಬೇಕು ಅಂತ ಚೂಸ್ ಮಾಡಿರೋ ಒಂದು ಟೈಮ್ ಬಂದು ಆನ್ ಟೇಬಲ್ ಬಂದು ಮಾತಾಡ್ಬೋದು. ಹಾಗೆ ಏನ್ ಸರ್ ಇದು?
ಸರ್, ಪ್ರಾಡೋ.
ದೂತ ದೂತ ಇದ್ದಂಗೆ ಅಲ್ಲ, ನೀವು ನಿಂತ್ಕೊಳ್ಳಿ ಅಲ್ಲಿ, ಸ್ಟ್ರೈಟಾಗಿ ನಿಂತ್ಕೊಳ್ಳಿ, ನೋಡ್ಸಿ ಅಲ್ಲಿ ಹೆಚ್ಚು ಕಮ್ಮಿ ನಮ್ಮ ಭುಜಕ್ಕೆ ಬರುತ್ತೆ ಗಾಡಿ.
Land Cruiser Prado.
ತೋರಿಸಿ, ಈ ಹೈಟ್ ಇದೆ ಗಾಡಿ. ಎಂಟೈರ್ ಕಸ್ಟಮ್ ಮೋಟರ್ಸ್ ಕ್ಲಬ್ ಅಲ್ಲಿ ಒಂದು ರೇಂಜಿಗೆ ಕಡಕ್ಕಾಗಿ ಹವಾ ಮೇಂಟೈನ್ ಮಾಡ್ತಾ ಇರೋದಿದೆ ಅನ್ಸುತ್ತೆ ಇಲ್ಲಿ. ನಿಜನಾ?
ಇದು ಒಂದು, ಅದು ಹೋಗ್ ಒಂದು. ಹೋಗ್ ಒಂದು.
ಹೋಗೊಂದು ಹೇಳಿ ಇದ್ರ ಡೀಟೇಲ್ಸ್.
ಸರ್, ಇದು 2011 model, single owner ಗಾಡಿ, Land Cruiser Prado.
ಹಾಂ ಹಾಂ ಹ್ಞೂ
Face lift ಆಗಿದೆ 2023ಗೆ.
ಹ್ಞೂ
ರಿಮ್ಸ್ನ ಚೇಂಜ್ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಗಾಡಿ ನಿಮಗೆ ನಾನು ಫೈನಲ್ ಪ್ರೈಸ್ 22 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಸರ್.
22 ಲಕ್ಷ.
22 ಲಕ್ಷಕ್ಕೆ ಈ ಗಾಡಿ ಮಾಡಿಸ್ಕೊಡ್ತೀನಿ, Land Cruiser Prado.
2000
2011, single owner.
Single owner.
ಹಾಂ ಸರ್, ಓಡಿದೆ ಗಾಡಿ 1,70,000 ಓಡಿದೆ ಸರ್ ಗಾಡಿ.
ಎಷ್ಟು ಓಡಿದೆ ಗಾಡಿ?
ಬಟ್ ಟೊಯೋಟಾ ಏನಿಲ್ಲ ಸರ್, ಅದು ನೀವು 5-6 ಲಕ್ಷ ಓಡಿಸ್ಬೋದು ಆರಾಮಾಗಿ.
1,70,000 ಓಡಿದೆ. 5-6 ಲಕ್ಷ. ಒಂದ್ಸರಿ ಆ ಕಡೆಯಿಂದ ಇಂಟೀರಿಯರ್ ತೋರಿಸಿ, ಒಳಗಡೆ ಯಾವ ಥರ ಇದೆ.
ಬಟ್ 2023ಗೆ ಫೇಸ್ ಲಿಫ್ಟ್ ಆಗಿರೋದು ಸರ್ ಗಾಡಿ ಇದು.
ಆ ಕಡೆಯಿಂದ ಬಂದು ತೋರಿಸಿ ಇಂಟೀರಿಯರ್. ನೋಡ್ಕೊಳ್ಳಿ ಇಂಟೀರಿಯರ್. ಒಂದು ಸ್ಟೇರಿಂಗ್ ಮುಟ್ಟಿದ್ರು ವುಡ್ ಫಿನಿಶಿಂಗು, ಲೆದರ್ ಫಿನಿಶಿಂಗ್ ಆ ಥರ ಇದೆ. ಎಲ್ಲ ಎಲೆಕ್ಟ್ರಿಕ್ ಅಡ್ಜಸ್ಟ್ ಸೀಟ್ಗಳು, ಪ್ರೀಮಿಯಂ ಕಾರ್ಗಳು ಬರೋದೇ ಆ ಥರ. ಒಂಥರ ಹೆಂಗೆ ಅಂದ್ರೆ ಒಂಥರ ಖಡಕ್ಕು ಕದರು ಗಾಡಿಗಳು. ಈ ಯೂಶಲಿ ಈ ದುಬೈಯಲ್ಲಿ ಮರುಭೂಮಿಲಿ ಹಿಡ್ಕೊಂಡು ಹೊಡಿತಾ ಇರ್ತಾರಲ್ಲ,
ಇದೆ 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 LC 200, Land Cruiser Prado ಇದೆ ಅಲ್ಲ ಸರ್ ಓಡಿಸೋದು.
ಇವೇ ಅಲ್ವಾ ಅಲ್ಲಿ?
ಇದೆ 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 ಎಲ್ಲ ಓಡಿಸೋದು ಅಲ್ಲಿ.
ಒಂದು ಹದ್ದುನ ಏನು ಗರುಡನ ಇದ್ನ ಹಿಡ್ಕೊಂಡು ಆಟ ಆಡಿಸ್ತಿರ್ತಾರಲ್ಲ, ಜೊತೆಗಿದೆ ಒಂದು ಕಾರು.
ಹಾಂ, correct sir.
ಇದ್ಯಾವ್ದು ಸರ್ ಇದು?
C Class C220, 2013 model, Mercedes Benz C220, 13 model, single owner.
Mercedes Benz C class C220. ಹ್ಞೂ ಹ್ಞೂ
ತುಂಬಾ ಕಡಿಮೆ ಪ್ರೈಸ್ ನಲ್ಲಿ ಮಾಡಿಸ್ಕೊಡ್ತೀನಿ ಸರ್ ಈ ಗಾಡಿ. ಬರೀ 7 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
ಕಡಿಮೆ 7 ಲಕ್ಷ.
ಮರ್ಸಿಡಿಸ್ ಬೆಂಜ್ C220 ಬರೀ 7 ಲ್ಯಾಕ್ಸ್.
ನೋಡಿ ಗಾಡಿ ನಂಬರ್ ಯಾವ್ದು ಇದೆ? Registration Delhi registration 2000
Delhi registration, 2013 model, single owner.
ಅಷ್ಟೇ ಅಲ್ವಾ?
ಪ್ರೈಸ್ ಬೇರೆ 7 ಲ್ಯಾಕ್ಸ್ ಅಷ್ಟೇ.
7 ಲಕ್ಷ. ಬನ್ನಿ, ಆನ್ ಟೇಬಲ್ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
<laughs> ಮಾಡೋಣ ಸರ್, ಬನ್ನಿ.
ಹಾಗೆ next vehicle Jaguar
Sir, Jaguar 2011 model, XF, 3 litre engine.
XF. ಹ್ಞೂ ಹ್ಞೂ
ಇದನ್ನ ತುಂಬಾ ಕಡಿಮೆ ಪ್ರೈಸ್ ನಲ್ಲಿ ಮಾಡಿಸ್ಕೊಡ್ತೀನಿ ಸರ್. ಬೇರೆ ಈ ಗಾಡಿ 7 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ.
ಅಲ್ವಾ? 7 ಲ್ಯಾಕ್ಸ್ಗೆ.
7 ಲ್ಯಾಕ್ಸ್ಗೆ Jaguar XF, single owner, fancy number 3333.
ಗಾಡಿ ನಂಬರ್ ತೋರಿಸಿದ್ರಾ? ಗಾಡಿ ನಂಬರ್ ತೋರಿಸಿ. ಹ್ಞೂ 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 ಈಗ ಫೈನಲ್ ಏನು ರೇಟ್ ಆಗುತ್ತೆ ಇದು?
ಬೇರೆ 7 ಲ್ಯಾಕ್ಸ್.
7 ಲಕ್ಷ.
ಬರೀ 7 ಲಕ್ಷ.
2011 ಮಾಡಲು, 85,000 ಓಡಿದೆ.
11 ಮಾಡಲ್, 85,000 ಓಡಿದೆ.
ಎಷ್ಟನೇ Owner?
Single owner.
Single owner.
Single owner ಗಾಡಿ ಜಾಗ್ವಾರ್ 7 ಲ್ಯಾಕ್ಸ್ಗೆ.
7 ಲಕ್ಷಕ್ಕೆ.
Correct sir.
ನೋಡಿ ಇಂಟೀರಿಯರ್ ತೋರಿಸಿ, ಆ ಕಡೆಯಿಂದ ಬನ್ನಿ. ಎಲ್ಲ ಲಕ್ಸುರಿ ಗಾಡಿಗಳು ನೋಡಿ. ಇಲ್ಲೂ ಕೂಡ ಲೆದರು. ಆ ಲೆಂತಿ ನೋಡಿ ಯಾವ ಥರ ಇದೆ ಗಾಡಿದು. ಕಸ್ಟಮ್ ಮೋಟರ್ಸ್ ಕ್ಲಬ್ ಬರೀ 7 ಲಕ್ಷಕ್ಕೆ ಈ ಗಾಡಿ
ಬೇರೆ 7 ಲಕ್ಷಕ್ಕೆ ಜಾಗ್ವಾರ್ ಸರ್, ಅದು 3 ಲೀಟರ್ ಇಂಜಿನ್.
ಅಲ್ವಾ? ಮತ್ತೆ ಹೊರಗಡೆ ಯಾವ್ದಾನ ಗಾಡಿ ಇದೆಯಾ?
ಸರ್ ಇದೆ, ಬನ್ನಿ ಬನ್ನಿ ನೋಡೋಣ.
ಯಾವ್ದಿದೆ ಗಾಡಿ?
ಒಳಗಡೆ ಇದೆ ಸರ್, ಒಂದು 5 ಸೀರೀಸ್ ಇದೆ, ಒಂದು X1 ಇದೆ, ಒಂದು Q3 ಇದೆ, ಇನ್ನೂ ಒಂದು ML ಇದೆ.
ಅಂದರೆ ನೀವು ಅದು ಇದು ಗಾಡಿ ಮುಟ್ಟಲ್ಲ, ಓನ್ಲಿ ಪ್ರೀಮಿಯಂ ಗಾಡಿಗಳು ಮಾತ್ರ.
ಬೇರೆ ಪ್ರೀಮಿಯಂ ಕಾರ್ ಸರ್, ನಮ್ಮ ಹತ್ರ ಇರೋದು ಅದೇ ಸ್ಪೆಷಾಲಿಟಿ.
ಹಾಂ
ಬೇರೆ ಪ್ರೀಮಿಯಂ ಕಾರ್ಸ್, ಒನ್ಲಿ ಪ್ರೀಮಿಯಂ ಕಾರ್ಸ್ ಇಲ್ಲ.
ಹಾಂ, ಬೇರೆ ಮುಟ್ಟಲ್ಲ. ಇಲ್ಲ. ಈ ಪಸಟ್ ತರ್ತೀನಿ ನೋಡಿತೀರಾ? ಅದು ಬೇಡ, Full high end
<laughs> ಅದು ಬೇಡ. Full only BMW, Mercedes Benz, Jaguar, Audi ಇದೇ ಕಾರ್ಸು.
ಅಷ್ಟೇ.
ಹಾ, Custom motor club
ಎಲ್ಲಿ ಸಿಗುತ್ತೆ? custom motors club ನೋಡ್ಕೊತಿದ್ರಲ್ವಾ? ಬನ್ನಿ, BMW ಯಾವುದು ಇದು?
sir. BMW 5 series, 2012 model, second owner, 75,000 kilometre ಗಾಡಿ ಓಡಿದೆ, ಬ್ಲ್ಯಾಕ್ ಕಲರು. ಈ ಗಾಡಿ ಬೇರೆ 7 ಲ್ಯಾಕ್ಸ್ಗೆ ಮಾಡಿಸ್ಕೊಟ್ಬಿಡ್ತೀನಿ ಸರ್.
ಬರೀ 7 ಲಕ್ಷ.
ಬೇರೆ 7 ಲಕ್ಷಕ್ಕೆ BMW 5 series ಮಾಡಿಸ್ಕೊಡ್ತೀನಿ, UK registration, second owner.
ಎಷ್ಟೇ owner? Second owner ಆಗಿದೆ ನೋಡಿ.
Second owner.
ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ತುಂಬ ಕಡಿಮೆ ಪ್ರೈಸ್ ಸರ್.
ಒಳಗಡೆ ಇಂಟೀರಿಯರ್ ತೋರಿಸಿ. ಏನು ಒಂದಕ್ಕಿಂತ ಒಂದು ಯಾವುದು ಮಾತಾಡಂಗಿಲ್ಲ.
5 ಸೀರೀಸ್ ಬೇರೆ 7 ಲ್ಯಾಕ್ಸ್ಗೆ.
ಆಟೋಮೆಟಿಕ್ ಡೀಸೆಲ್ ಗಾಡಿ, ಎಲ್ಲ ಲಿದರ್ ಸೆಟ್ಸು ಎಲ್ಲ ನೋಡ್ಕೋಬೋದು. ಎಷ್ಟೋ ಫ್ಯೂಚರ್ಸ್ಗಳು, ನಿಜ ಹೇಳ್ತಿದ್ದೀನಿ, ನಮ್ಗೆ ಹೇಳಕ್ಕೆ ಆ ಹೆಸರು ಬರಲ್ಲ, ಆ ಥರ ಫೀಚರ್ಸ್ಗಳಿದಾವೆ ಅಲ್ವಾ ಬೈ ಇದರಲ್ಲಿ?
<laughs> Correct sir.
Sun roof ಬರುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಸ್ಟಮರ್ಸ್ ಕ್ಲಬ್. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು BMW ಇದೆ. ಯಾವ್ದಿದು?
ಸರ್, ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಇರೋದು ಇದೆ ಸರ್. ಕಡಿಮೆ ಸ್ಟಾರ್ಟಿಂಗ್ ಪ್ರೈಸ್ನಲ್ಲಿ ಗಾಡಿ ಇರೋದು ನಮ್ಮ ಹತ್ರ ಇದೆ BMW X1. ಗಾಡಿನಲ್ಲಿ ಏನು ವರ್ಕ್ ಇಲ್ಲ. 2012 model, second owner. ಈ ಗಾಡಿ ಬೇರೆ 4,50,000ಗೆ ಮಾಡಿಸ್ಕೊಡ್ತೀನಿ sir.
12 model, second owner, diesel automatic,
12 model, second owner, diesel automatic, Delhi registration, ಬೇರೆ 4,50,000ಗೆ.
4 lakh.
ಅದು ಫಿಕ್ಸ್, ನಾಲ್ಕಲ್ಲ ಸರ್, 450.
4 ಲಕ್ಷ, 4.5 ಲಕ್ಷ ತಗೊಳ್ಳಿ.
ಅದೇ ಫಿಕ್ಸು, ಅದೇ ಬೇಸಿಕ್ ಪ್ರೈಸು, ಅದೇ ಫಿಕ್ಸ್ ಪ್ರೈಸು BMW X1ಗೆ.
ಅದೇ ಬೇಸಿಕ್ ಪ್ರೈಸು, ಅದೇ fix price. Benz
Sir, Benz ML 250, 2012, sorry, ML 350 sir, sorry, ML 350 ಇದು.
ML 350.
ML 350, 2012 model, second owner, 87,000 kilometre ಓಡಿದೆ.
ಹಾಂ,
ಈ ಗಾಡಿದು ಪ್ರೈಸ್ನಲ್ಲಿ ಬೇರೆ 6 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಸರ್ ಇದು.
ಇನ್ನೊಂದ್ಸರಿ ಹೇಳಿ ಅದೇ ಥರ, ಇನ್ನೊಂದ್ಸರಿ ಅದೇ ಸ್ಟೈಲಲ್ಲಿ ಹೇಳಿ ಹೇಳಿ.
ಇನ್ನೊಂದ್ಸತಿ ಹೇಳ್ಬೇಕು, ಬೇರೆ 6 ಲ್ಯಾಕ್ಸ್ಗೆ ಮಾಡಿಸ್ಕೊಡ್ತೀನಿ ಇದು ML 350, <laughs>
ಯಾವುದು? ML 350. ನೋಡಿ ಹೆಂಗ್ ಹೇಳ್ತಾ ಇದ್ದಾರೆ, ಬರೀ 6 ಲ್ಯಾಕಿಗೆ ಕೊಡ್ತಾ ಇದ್ದಾರೆ ML 350 Mercedes Benz 2000 ಅಷ್ಟೇ.
2012 model, second owner
ಇದಲ್ಲ, ಇದು ಅದು.
ಅದು.
ಈಗ ಬನ್ನಿ ಆಡಿಗೆ.
<laughs> Sir, Audi 2012 model, second owner.
ಹಾಂ ಹಾಂ
ಈ ಗಾಡಿನೂ ಅದೇ ಪ್ರೈಸ್ಗೆ ಕೊಡ್ತೀನಿ ಸರ್, ಬರೀ 6,50,000ಗೆ.
ಹಾಂ, ತಗೊಳ್ಳಿ.
2012 ಮಾಡಲ್ ತಗೊಳ್ಳಿ, Second owner, diesel automatic,
ಎಷ್ಟನೇ owner? Petrol diesel automatic. ನಮ್ಮ ಹತ್ರ ಇರೋದೇ ಆಟೋಮೆಟಿಕ್ ಅಣ್ಣ, ನಮ್ಮ ಹತ್ರ ಇರೋದೇ ಡೀಸೆಲ್ ಗಾಡಿಗಳು ಅಣ್ಣ, ಬೇರೆ ಗಾಡಿ ಕೇಳಬೇಡಿ ಅಲ್ವಾ?
ಎಲ್ಲ ಆಟೋಮೆಟಿಕ್ ಇರೋದು ಅಷ್ಟೇ. ಇಲ್ಲ ಇಲ್ಲ ಸರ್.